ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬೈಯ ಸಯನ್ನಲ್ಲಿದ್ದೇನೆ. ಸೊ ಇಲ್ಲೊಂದು ಪವಾಡದಂತೆ ನಿರ್ಮಾಣಗೊಂಡಿರುವಂತಹ ಶ್ರೀಕೃಷ್ಣ ಮಂದಿರ ಗೋಕುಲ. ಸೊ 1925ರಲ್ಲಿ ಸ್ಥಾಪನೆಯಾದಂತಹ ಒಂದು ಸಂಸ್ಥೆ ಬಾಂಬೆ ಸೌತ್ ಕೆನರಾ ಬ್ರಾಹ್ಮಣ ಸಂಘ.
ಹೌದು,
ಸೊ ಅಲ್ಲಿಂದ ಶುರುವಾದಂತಹ ಒಂದು ಪಯಣ ಇಲ್ಲಿವರೆಗೆ ಬಂದು ತಲುಪಿದೆ. ಸೊ ಈ ಒಂದು ದೇವಸ್ಥಾನದ ನಿರ್ಮಾಣದ ಹಿಂದಿನ ರೂವಾರಿ ಡಾಕ್ಟರ್ ಸುರೇಶ್ ರಾವ್ ಅವರು. ಇದು ಕೇವಲ ಮಂದಿರ ಮಾತ್ರವಲ್ಲ, ಇಲ್ಲೊಂದು ಆಡಿಟೋರಿಯಂ ಇದೆ, ಹಾಲ್ ಇದೆ, ರೂಮ್ಗಳಿವೆ, ಅನೇಕ ಸಾಂಸ್ಕೃತಿಕ ಶೈಕ್ಷಣಿಕ ಚಟುವಟಿಕೆಗಳು ನಡೆಯುತ್ತವೆ, ಸಾಮಾಜಿಕ ಸೇವೆಗಳು ಇಲ್ಲಿ ನಡೀತವೆ. ಸೊ ಅದೆಲ್ಲದರ ಬಗ್ಗೆ ಒಂಚೂರು ಮಾಹಿತಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ. ಇದು 1925ರಲ್ಲಿ ನಮ್ಮ ಮುಂಬೈಯಲ್ಲಿ ದಕ್ಷಿಣ ಕನ್ನಡ, ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಬಂದವರಿಗೆ ಆ ಕಾಲದಲ್ಲಿ ಇಲ್ಲಿ ಕೆಲಸವನ್ನು ಶೋಧಿಸ್ತಾ ಬರ್ತಾಯಿದ್ರು. ಬರುವಾಗ ಅವರು ಆಲೋಚನೆ ಮಾಡುವುದಿಲ್ಲ, ಇಲ್ಲಿ ನಿಲ್ಲುವುದೆಲ್ಲಿ, ಮನೆಯಲ್ಲಿ ಇರುವುದು, ಅದೇನು ಆಲೋಚನೆ ಮಾಡದೆ ಯಾರಾದರೂ ನಮ್ಮ ಗೊತ್ತಿನವರು ಸಿಗ್ತಾರೆ ಅಂತ ಹೇಳಿ ಅವರ ಏನಾದರೂ ಹೆಸರನ್ನು ಇಟ್ಕೊಂಡು ಬರ್ತಾರೆ. ಆಗ ಇಲ್ಲಿ ಅವರಿಗೆ ಬೇಕಾದ ಸವಲತ್ತನ್ನು ಮಾಡಿಕೊಡಬೇಕು, ನಮ್ಮ ಊರಿನವರಿಗೆ ಇಲ್ಲಿ ಸ್ವಲ್ಪ ಅವಕಾಶ ಸಿಗಬೇಕು, ಮತ್ತು ಅವರು ಒಂದು ಕೆಲಸಕ್ಕೆ ಸೇರಿದ ಮೇಲೆ ಮತ್ತೆ ಬೇರೆ ಎಲ್ಲವನ್ನು ಅವರು ನೋಡಿಕೊಳ್ತಾರೆ ಅಂತ ಹೇಳಿ ಆ ಒಂದು ಉದ್ದೇಶದಿಂದ ಈ ಸಂಸ್ಥೆ ಸ್ಥಾಪಿತಗೊಂಡದ್ದು 1925ರಲ್ಲಿ. ಮತ್ತು ಗೋಕುಲದ ಈ ಕಟ್ಟಡ ಮೊದಲನೇ ಕಟ್ಟಡ, ಅದಕ್ಕೆ ಜಾಗ ಸಿಕ್ಕಿದ್ದು ನಾವು 1952ರಲ್ಲಿ. ಕ್ರಮೇಣ ಜನರವರೆಲ್ಲ ಹಣ ಒಟ್ಟು ಮಾಡಿಕೊಂಡು 1958ರಲ್ಲಿ ಈ ಸಣ್ಣ ಒಂದು ಕಟ್ಟಡ ಗ್ರೌಂಡ್ ಪ್ಲಸ್ ಸೆಕೆಂಡ್ ಫ್ಲೋರ್ ಮಾಡಿದರು. ಅದು ಆಗ ಸಿಲ್ವರ್ ಜೂಬ್ಲಿ ಕಾಲದಲ್ಲಿ ಇದರ ಉದ್ಘಾಟನೆ ಕೂಡ ಆಗಿತ್ತು. ಕ್ರಮೇಣ ಇದು ಒಂದು ಕಲ್ಚರಲ್ ಸೆಂಟರ್ ಆಗಿ ಡೆವಲಪ್ ಆಗ್ತಾ ಹೋಯಿತು. ಯಾಕಂದರೆ ಗ್ರೌಂಡ್ ಪ್ಲಸ್ 2 ಫ್ಲೋರ್ಸ್ ಇದ್ದ ಕಾರಣ ಎಲ್ಲ ಕಲ್ಚರಲ್ ಮತ್ತು ರಿಲಿಜಿಯಸ್ ಫಂಕ್ಷನ್ಗಳನ್ನೆಲ್ಲ ಸೆಲೆಬ್ರೇಟ್ ಮಾಡಿ ಕ್ರಮೇಣ ಆ ಸಂಸ್ಥೆಯ ಮೆಂಬರ್ಶಿಪ್ ಕೂಡ ಒಂದು 1960 ಇಸವಿಯಲ್ಲಿ 1000ಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಹೆಚ್ಚಿಕೊಂಡು, ನಂತರ ಸಿಲ್ವರ್ ಜ್ಯೂಬ್ಲಿ ಇಂದ ಗೋಲ್ಡನ್ ಜ್ಯೂಬ್ಲಿಗೆ ಹೋಗುವಾಗ ಕ್ರಮೇಣ ಅದು 1980ರ ಇಸವಿಯಲ್ಲಿ ಅದು ಕೂಡ ಆಗ್ತಾ ಈ ಸಂಸ್ಥೆ ನಿರಂತರ ಒಳ್ಳೆಯದಾಗ್ತಾ ಹೋಯಿತು. ಮತ್ತು ಪ್ಲಾಟಿನಮ್ ಜೂಬಿಲಿ ವರ್ಷ 2000ರಲ್ಲಿ ನಮ್ಮ ಈ ಸಂಸ್ಥೆಯು ಇನ್ನಷ್ಟು ಬೆಳವಣಿಗೆಯನ್ನು ತೋರಿಸುತ್ತಾ ಒಂದು ವೃದ್ಧಾಶ್ರಮವನ್ನು ನವಿ ಮುಂಬೈಯಲ್ಲಿ ಕಟ್ಟಿ ಈಗ ಅದರಲ್ಲಿ ಸುಮಾರು 40 ಜನ ವೃದ್ಧಾಶ್ರಮದಲ್ಲಿ ನೆಲೆಸ್ತಾ ಇದ್ದಾರೆ. ಭಾಳ ಸಂತೋಷದಲ್ಲಿ.
ಓ, ಇಲ್ಲೂ ಒಂದು ವೃದ್ಧಾಶ್ರಮವನ್ನು ಕಟ್ಟಿದ್ದೀರಲ್ಲ ಸರ್?
ಹೌದು, ವೃದ್ಧಾಶ್ರಮವನ್ನು 2008ರಲ್ಲಿ ಕಟ್ಟಿದ್ದಾರೆ.
ಹಾ ಹಾ ಹಾ
ನಂತರ ಆಗ ಈ ಹಳೆ ಕಟ್ಟಡವು ಈ ಎಷ್ಟು ಅಷ್ಟು ಉಪಯೋಗ ಆಗ್ತಾ ಇರಲಿಲ್ಲ. ಹಾಲ್ಗಳೆಲ್ಲ ಜನರಿಗೆ ಅಷ್ಟು ರುಚಿ ಆಗ್ತಾ ಇರಲಿಲ್ಲ. ಯಾಕಂದರೆ ಅದು ಒಳ್ಳೆಯ ಸಂಸ್ಥೆ ಅಲ್ಲ, ಹಳತ್ತು ಅಂತೇಳಿ. ಬೇರೆ ಎಲ್ಲ ಫೆಸಿಲಿಟಿಯನ್ನೆಲ್ಲ ಕೊಡಬೇಕು ಅಂತ ಹೇಳಿ ನಾವು ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಬೇಕು ಅಂತ ಆಲೋಚಿಸಿ 2017ರಲ್ಲಿ ಕಟ್ಟಡದ ಡಿಮಾಲಿಷನ್ ಮಾಡಿ ಹೊಸ ಕಟ್ಟಡ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಅದು ಸಾಧಾರಣ 2022ರಲ್ಲಿ ಈ ಸಂಸ್ಥೆ 2 ಬೇಸ್ಮೆಂಟ್ ಕೆಳಗಿದೆ ಪಾರ್ಕಿಂಗಿಗೋಸ್ಕರ, ಮತ್ತು ಇದು 7 ಮಾಳಿಗೆ, ಅದರಲ್ಲಿ ಆಡಿಟೋರಿಯಮ್, 2 ಹಾಲ್ಸ್, ಮತ್ತು ಲೈಬ್ರರಿ, ಕಲ್ಚರಲ್ ಸೆಂಟರ್, ಎಲ್ಲ ಒಂದು ಕಲ್ಚರಲ್ ಕಮ್ಯುನಿಟಿ ಸೆಂಟರ್ಗೆ ಬೇಕಾದ ಎಲ್ಲ ಫೆಸಿಲಿಟಿಗಳನ್ನು ಕೊಡುತ್ತಾ ಈಗೊಂದು ದೊಡ್ಡ ಕಟ್ಟಡ ಮತ್ತು ಅದರ ಎದುರಿಗೆ ನಮ್ಮ ಗೋಪಾಲಕೃಷ್ಣನ ಒಂದು ಮಂದಿರವನ್ನು ಕೂಡ ಕಟ್ಟಿ ಒಂದು ನಮ್ಮ ಊರಿನ ಸ್ಥಿತಿಯಲ್ಲಿ ಹೊಯ್ಸಳ ಪ್ರಕಾರದಲ್ಲಿ ಇಷ್ಟು ಎಲ್ಲ ಕೆತ್ತನೆ ಕೆಲಸಗಳನ್ನು ಮಾಡುತ್ತಾ ಈಗ ಒಂದು ಅದ್ಭುತ ದೇವಸ್ಥಾನ ನಮ್ಮ ಮುಂಬೈಯಲ್ಲಿ ಸಯನ್ ಎಂಬ ಜಾಗದಲ್ಲಿ ಈಗ ರಾರಾಜಿಸುತ್ತಾ ಇದೆ. ಮೊದಲಿಗಿಂತ ಬಹಳಷ್ಟು ದೊಡ್ಡ ಪ್ರಗತಿಯನ್ನು ನಮ್ಮ ಬ್ರಾಹ್ಮಣ ಸಂಸ್ಥೆ ಹೊಂದಿದೆ ಅಂತ ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ.